ನಿನ್ನೆ ಮೊನ್ನೆ ಬಂದ್ ಹುಡುಗ ಅವನ್ ಇಷ್ಟ ಬಂದ ಹಾಗೆ ಇಂಟರ್ವ್ಯೂಸ್ ಕೊಡ್ತಾ ಇದ್ದಾನೆ. ನಾನು ಅವ್ನ್ ನೋಡ್ಬೇಕು.
Sir, why do want to see him?
ನೋಡ್ಬೇಕು ಅಷ್ಟೇ. ನಿನ್ನೆ ಮೊನ್ನೆ ಬಂದ್ ಹುಡುಗ ಅವನ್ ಇಷ್ಟ ಬಂದ ಹಾಗೆ ಇಂಟರ್ವ್ಯೂಸ್ ಕೊಡ್ತಾ ಇದ್ದಾನೆ. ನಾನು ಅವ್ನ್ ನೋಡ್ಬೇಕು.
Sir, why do want to see him?
ನೋಡ್ಬೇಕು ಅಷ್ಟೇ.
ವೀಕ್ಷಕರೇ, ಕೆಂಪೇಗೌಡ ಸಿನಿಮಾದಲ್ಲಿ ಕೊನೆ ಕ್ಲೈಮ್ಯಾಕ್ಸ್ ದೃಶ್ಯ ಆಗಿದ್ದು ಇದೇ ಒಂದು ಲೊಕೇಶನ್ಲಿ. ಆ ಒಂದು ಲೊಕೇಶನ್ಗೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು. ರವಿಶಂಕರ್ ಅವರು ಹೋಮ್ ಮಿನಿಸ್ಟರ್ ಮಗಳನ್ನ ಕಿಡ್ನಾಪ್ ಮಾಡಿದಾಗ ಸುದೀಪ್ ಅವರು ಈ ಒಂದು ಜಾಗದಲ್ಲಿ ಜೀಪ್ ನಿಲ್ಲಿಸಿ ಹೀಗೇ ಒಳಗಡೆ ಬರ್ತಾರೆ. ನಿಮ್ಗೆ ಅದು ಕಂಪ್ಲೀಟು ಇದೆಲ್ಲ ಆವಾಗ ಹೇಗಿತ್ತೋ ಈಗಲೂ ಹಾಗೇ ಇದೆ ನೋಡಿ. ಅವಾಗ ಹೇಗಿತ್ತೋ ಇವಾಗಲೂ ಹಾಗೇ ಇದೆ. ಈ ಒಂದು ಇದೇ ಜಾಗದಲ್ಲಿ ಹೋಗ್ತಾರೆ, ಅಲ್ಲಿ ನಿಂತಿರ್ತಾರೆ. ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, Kalarangatv ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತು ನಾವೊಂದು Shooting spot, ಶೂಟಿಂಗ್ ಹೌಸ್ಗೆ ಬಂದಿದ್ದೀನಿ. ಇದು ಕೆಂಗೇರಿ ಹತ್ರ ಇರತಕ್ಕಂಥ ಒಂದು ಶೂಟಿಂಗ್ ಮನೆ. ಹಲವಾರು ಸಿನಿಮಾಗಳು, ಧಾರಾವಾಹಿಗಳು ಆಗಿರ್ತಕ್ಕಂಥ ಮನೆ. ಈ ಒಂದು ಮನೆಗೆ ನಾನು 10 ವರ್ಷದ ಹಿಂದೆಯೇ ಬಂದಿದ್ದೆ. ಅಂದರೆ ಇಲ್ಲಿ ನೋಡ್ಕೊಳ್ತಾ ಇರ್ತಕ್ಕಂಥದ್ದು ನಮ್ಮ ರಿಲೇಟಿವ್ ಅವರು. ಈ ಒಂದು ಮನೆಗೆ ಬಂದಾಗ ನನಗೆ ಈ ಒಂದು ಮನೇಲಿ ಯಾವುದೋ ಒಂದು ಮೂವಿ ಆಗಿದೆಯಲ್ಲ, ಶೂಟಿಂಗ್ ಆಗಿದೆಯಲ್ಲ, ವಿಡಿಯೋ ಆಗಿದೆಯಲ್ಲ ಅನ್ನಿಸ್ತಾಯಿತ್ತು. ಆಗ ನನಗೆ ಬಂದಿದ್ದೆ. ಕೆಂಪೇಗೌಡ ಆ ಒಂದು ಸಿನಿಮಾದಲ್ಲಿ ಆರುಮುಗ ಅವರು ಹೋಮ್ ಮಿನಿಸ್ಟರ್ ಮಗಳನ್ನ ಕಿಡ್ನಾಪ್ ಮಾಡ್ತಕ್ಕಂಥ ಒಂದು ದೃಶ್ಯ ಆಗಿದ್ದು ಇದೇ ಒಂದು ಮನೆಯಲ್ಲಿ. ಅವರು ಹೇಳ್ತಾರೆ, ಆರುಮುಗ ಅವರು ಆಸ್ಪತ್ರೆಯಲ್ಲಿದ್ದಾಗ ಹೋಮ್ ಮಿನಿಸ್ಟರ್ ಮಗಳನ್ನ ಕಿಡ್ನಾಪ್ ಮಾಡ್ತೀನಿ ಅಂತ ಹೇಳಿದಾಗ ಸುದೀಪ್ ಅವರು ಇಲ್ಲಿಗೆ ಬರ್ತಾರೆ. ಪ್ರತಿ 10-10 ಸೆಕೆಂಡ್ಗೂ ಅವರು ಕಾಲ್ ಮಾಡಿ ಕಾಲ್ ಮಾಡಿ, ನೀನಿರೋದು Karnataka home minister C Ashok ಮನೇಲಿ, ನಾನು ಕಿಡ್ನಾಪ್ ಮಾಡಿರೋದು ತಮಿಳ್ನಾಡು ಹೋಮ್ ಮಿನಿಸ್ಟರ್ ಮಗಳನ್ನ ಅಂತ ಹೇಳ್ತಾ ಇರ್ತಕ್ಕಂಥದ್ದು. ಅದು ಇದೇ ಒಂದು ಜಾಗದಲ್ಲಿ ಸುದೀಪ್ ಅವರು ನಿಂತಿರ್ತಕ್ಕಂಥದ್ದು. ನಿಮಗೆ complete frame to frame match ಮಾಡ್ತೀನಿ. ಈಗ ಒಳಗಡೆ ಹೋಗಿ ನೋಡ್ಕೊಬರ. ಇದು ಮನೆಯ ಹೊರಭಾಗ ವೀಕ್ಷಕರೇ. ಆ ಗಾರ್ಡನ್ನು ಆ ಕಡೆಗೂ ಇದೆ ಜಾಗ. ಇದರಲ್ಲಿ ತುಂಬ ಒಂದು ಸಿನಿಮಾಗಳು ಫ್ರೇಮ್ ಮ್ಯಾಚ್ ಆಗುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಕ್ಷಣ ಕ್ಷಣ ಅನ್ನೋ ಒಂದು ಸಿನಿಮಾದಲ್ಲಿ ಅರ್ಧ ಭಾಗ ಕಂಪ್ಲೀಟ್ ಇದೇ ಒಂದು ಮನೆಯಲ್ಲಿ ಶೂಟ್ ಆಗಿರ್ತಕ್ಕಂಥದ್ದು. ಹಾಗೆ ನಮ್ಮ ಕೆಂಪೇಗೌಡ ಸಿನಿಮಾ ಮತ್ತು ಕಲ್ಪನಾ ಸಿನಿಮಾ, ಸಾಯಿ ಕುಮಾರ್ ಅವರು ಒಂದು ಲೇಡಿ ಗೆಟಪಲ್ಲಿ ಬಂದು ಫೈಟ್ ಮಾಡ್ತಾ ಇರ್ತಕ್ಕಂಥದ್ದು. ಅದು ಕೂಡ ಇದೇ ಒಂದು ಮನೆಯಲ್ಲಿ ಚಿತ್ರೀಕರಣ ಆಗಿರ್ತಕ್ಕಂಥದ್ದು. ಇದು ನಾನು ಲೊಕೇಶನ್ಸ್ ನಿಮ್ಗೆ ಹೇಳ್ತೀನಿ. ಕೆಂಗೇರಿ ಹತ್ರ ಕೋಟೆ ಒಂದು ದ್ವಾರ ಒಳಗಡೆ ಬಂತು ಅಂತಂದರೆ ಈ ಒಂದು ಮನೆ ನಿಮಗೆ ಸಿಗುತ್ತೆ ವೀಕ್ಷಕರೇ. ಇನ್ನೂ ಅನೇಕ ಮೂವಿಗಳನ್ನು ತಗೊಂಡಿದ್ದಾರೆ, ಬಟ್ ನಾನು ಕಂಪ್ಲೀಟ್ ಅದನ್ನೆಲ್ಲ ಹುಡುಕ್ತಾ ಹೋದರೆ ತುಂಬ ಅಂದ್ರೆ ತುಂಬ ಫ್ರೇಮ್ಗಳು ಸಿಗುತ್ತೆ ವೀಕ್ಷಕರೇ. ಆದರೆ ನಾನು ಕೆಂಪೇಗೌಡ ಒಂದು ಸಿನಿಮಾದ್ದು ಫ್ರೇಮ್ಗಳನ್ನ ಮ್ಯಾಚ್ ತೊಗೊಂಡು ಅದು ಮತ್ತು ಕಲ್ಪನಾ ಈ ಒಂದೆರಡು ಸಿನಿಮಾಗಳದ್ದು ನಿಮಗೆ ಫ್ರೇಮ್ ಮ್ಯಾಚ್ ಮಾಡಿ ತೋರಿಸ್ತೀನಿ. ಇದು ಮನೆಯ ಹೊರಭಾಗ ಎಂಟ್ರೆನ್ಸ್ ಆಗ್ತಕ್ಕಂಥದ್ದು. ಈಗ ಒಂದು ಸೀರಿಯಲ್ ಇಲ್ಲಿ ಚಿತ್ರೀಕರಣ ಆಗ್ತಾ ಇದೆ, ನಿನ್ನ ಜೊತೆ ನನ್ನ ಕತೆ ಅನ್ನೋ ಒಂದು Starsuvarna ದಲ್ಲಿ ಪ್ರಸಾರ ಆಗುವಂಥ ಸೀರಿಯಲ್ ಆ ಒಂದು ಶೂಟು ಇಲ್ಲಾಗ್ತಾ ಇರ್ತಕ್ಕಂಥದ್ದು. ಈಗ ಬನ್ನಿ ಫ್ರೇಮ್ಗಳನ್ನ ಮ್ಯಾಚ್ ಮಾಡೋಣ. ಇಲ್ಲಿ ಹೋಗ್ತಾ ಇದ್ದಂಗೆನೆ ವೀಕ್ಷಕರೇ, ಕೆಂಪೇಗೌಡ ಸಿನಿಮಾದಲ್ಲಿ ಫಸ್ಟು ಫ್ರೇಮ್ ಇಲ್ಲಿ ನಿಮಗೆ ಮ್ಯಾಚ್ ಆಗುತ್ತೆ ನೋಡಿ. ಇಲ್ಲಿ ಕಾರ್ ಬಂದು ನಿಲ್ಲುತ್ತೆ, ಬಂದು ಸುದೀಪ್ ಅವ್ರು ಇಳಿದು ಈ ಕಡೆಯಿಂದ ನಡ್ಕೊ ಬರ್ತಾ ಇರ್ತಕ್ಕಂಥದ್ದು. ಇದೇ ಜಾಗದಲ್ಲಿ ನಡ್ಕೋಗ್ತಾರೆ ನೋಡಿ. ಅಲ್ಲಿ ಫ್ರೇಮ್ ನಿಮ್ಗೆ ಹಾಗೇ ಮ್ಯಾಚ್ ಆಗ್ತಿದೆ. ಫ್ರೇಮ್ ಟು ಫ್ರೇಮ್ ಮ್ಯಾಚ್ ಮಾಡ್ತಾ ಇದ್ದೀನಿ. ಒಂದು ಮನೆ ಆಗಿರ್ಬೋದು, ಗಾರ್ಡನ್ ಆಗಿರ್ಬೋದು, ಕಂಪ್ಲೀಟ್ ಇಲ್ಲಿ ಹೋಗ್ತಾ ಇರ್ತಕ್ಕಂಥದ್ದು ಇದೇ ಒಂದು ಜಾಗದಲ್ಲೇ. ಇಲ್ಲೋಗಿ ಅಲ್ಲಿ ಹೋಮ್ ಮಿನಿಸ್ಟ್ರು ಅವರೆಲ್ಲ ಕೂತಿರ್ತಾರೆ, ಅವಾಗ ಡೈಲಾಗ್ ಆಗ್ತಾ ಇರ್ತಕ್ಕಂಥದ್ದು.
ಆರುಮುಗ ಸುದೀಪ್ ಸರ್ಗೆ ಫೋನ್ ಮಾಡ್ಬಿಟ್ಟು, ಏಯ್ ಎಲ್ಲ ನಿನ್ ಕಂಟ್ರೋಲಲ್ಲಿ ಇದೆ ಅಂತ ಅನ್ಕೊಂಡಿದ್ಯಾ, ಇನ್ನು 10 ಗಂಟೆಯಲ್ಲಿ ಹುಡುಗಿನ ಕಿಡ್ನಾಪ್ ಮಾಡ್ತೀನಿ ನೋಡ್ತಾ ಇರೋ. ಏಯ್ ಹುಡುಗಿ ನಿನ್ ಕಣ್ ಮುಂದೆನೇ ಇದ್ರೆ ಎತ್ತಾಕೊಂಡು ಹೋಗೋಕ್ಕಾಗಲ್ಲ ಅನ್ಕೊಂಡಿದ್ಯಾ, ಹೇಗೆ ಎತ್ಕೊಂಡು ಹೋಗ್ತೀನಿ ನೋಡ್ತಾ ಇರೋ ಅಂತ ಹೇಳ್ತಾ ಇರ್ತಕ್ಕಂಥದ್ದು. ಏಯ್ ನೀನಿರೋ ಕಡೆನೆ ನಮ್ಮ ಕಡೆಯವರು ಇದ್ದಾರೆ ಕಣೋ ಅಂತ ಹೇಳ್ತಾರೆ. ಮತ್ತೆ ಮತ್ತೆ ಹತ್ತತ್ತು ಸೆಕೆಂಡ್ಗೂ ಫೋನ್ ಮಾಡಿ ಫೋನ್ ಮಾಡಿ ಹೇಳ್ತಾ ಇರ್ತಕ್ಕಂಥದ್ದು. ಪೊಲೀಸ್ ಎಲ್ಲ ಮಂತ್ರಿಗಳಿಗೂ ಪ್ರೊಟೆಕ್ಷನ್ ಕೊಡಿ, ಅವ್ನ ತಲೆ ಕಟ್ ನನ್ನ ಮಗ ಏನ್ ಬೇಕಾದ್ರೂ ಮಾಡ್ತಾನೆ, ಆರು ಮಗ ಯಾರು ಅಂತ ತೋರ್ಸೋ ಟೈಮ್ ಬಂದಾಯ್ತು, ಹುಡುಗಿನ ಎತ್ತಾಕೊಂಡಿದ್ದಾಯ್ತು, ನೀನಿರೋದು Karnataka home minister C Ashok ಮನೆಯಲ್ಲಿ, ನಾನು ಕಿಡ್ನಾಪ್ ಮಾಡಿರೋದು ತಮಿಳ್ನಾಡು ಹೋಮ್ ಮಿನಿಸ್ಟರ್ ಮಗಳನ್ನ, ಬ್ಯಾಂಗ್ಳೂರ್ನಲ್ಲಿ ಇಂಜಿನಿಯರಿಂಗ್ ಓದ್ತಾ ಇದ್ದಾಳೆ, ಅಲ್ಲಿಂದನೇ ಎತ್ತಾಕೊಂಡು ಹೋಗಿದ್ದೀನಿ, ಹೇಗಿಟ್ಟೆ ಗುಡ್ನಾನ, ನಾನು ಹೇಳೋದನ್ನ ಸರಿಯಾಗಿ ಕೇಳಿಸ್ಕೊ.
ಈ ಲಾಸ್ಟ್ ದೃಶ್ಯ ಮಾತ್ರ ತುಂಬಾ ಅದ್ಭುತವಾಗಿದೆ ವೀಕ್ಷಕರೇ. ಮತ್ತೆ ಆರುಮುಗ ಫೋನ್ ಮಾಡಿ, ನಾನು ಹೇಳೋದನ್ನ ಸರಿಯಾಗಿ ಕೇಳಿಸ್ಕೊ, ನಾನು ಮಂಗಳೂರಿಗೆ ಹೋಗ್ಬೇಕು, ಮಧ್ಯದಲ್ಲಿ ಯಾರು ಯಾರು ಅಡ್ಡ ಬರಬಾರ್ದು, ನಾನು ಹೋಗೋ ಗಾಡಿ ಹಿಂದೆ ಮುಂದೆ ನಿಮ್ಮ ಕಡೆಯವರೇ ಪ್ರೊಟೆಕ್ಷನ್ ಕೊಡಬೇಕು, ಕೇಳಿಸ್ಕೊ ಅಂತ ಅಂದ್ಬಿಟ್ಟು ಹೇಳ್ತಾ ಇರ್ತಕ್ಕಂಥದ್ದು. ಇಷ್ಟು ಸಿ ಅಶೋಕ್ ಅವ್ರ ಮನೆ ಇದಾಗಿರುತ್ತೆ ಆ ಒಂದು ಸಿನಿಮಾದಲ್ಲಿ. ಇದು ಆ ಕಡೆ ಒಂದು ರೂಮ್ ಇದೆ, ಈ ಕಡೆ ಒಂದು ರೂಮ್ ಇದೆ. ಮೇಲ್ಗಡೆ ಹೋಗ್ತಾ ಇದ್ರೆ ಇನ್ನೊಂದು ಫಸ್ಟ್ ಫ್ಲೋರಲ್ಲಿ ಅಲ್ಲೊಂದೆರಡು ರೂಮ್ಗಳಿದೆ ವೀಕ್ಷಕರೇ. ಇದು ಹೋಗ್ತಾ ಇದ್ದೀನಿ ನೋಡಿ, ರೈಟ್ ಸೈಡ್ಗೊಂದು ರೂಮ್ ಇದೆ. ಕ್ಷಣ ಕ್ಷಣ ಒಂದು ಚಿತ್ರ ಕಂಪ್ಲೀಟ್ ಇದೇ ಒಂದು ಮನೆಯಲ್ಲಿ ಆಗಿರ್ತಕ್ಕಂಥದ್ದು. ಪ್ರೇಮ ಮತ್ತು ಮಾಯಾ ಅವರೆಲ್ಲ ಇರ್ತಕ್ಕಂಥದ್ದು ಇದೇ ಒಂದು ಮನೆಯಾಗಿರುತ್ತೆ ವೀಕ್ಷಕರೇ. ನೋಡಿ, ಈ ಇಲ್ಲಿ ಸೀರಿಯಲ್ ಮಾಡ್ತಾ ಇರ್ತಕ್ಕಂಥದ್ರಿಂದ ಎಲ್ಲ ಹರಡ್ಕೊಂಡಿದೆ. ಇದೇ ಕೆಳಗಡೆ ಒಂಥರ ಸ್ವಿಮ್ಮಿಂಗ್ ಪೂಲ್ ಥರ. ನನಗೆ ಚಿಕ್ಕವನಿಂದ ಒಂದು ಆಸೆ, 10ನೇ ಕ್ಲಾಸ್ ಇದ್ದಾಗಿಂದನೂ ಒಂದು ಆಸೆ ಇತ್ತು. ಈ ಒಂದು ಮನೆ ಅವಾಗಲೇ ನೋಡಿದೆ, ಬಟ್ ಅವಾಗೆಲ್ಲ ನನ್ನ ಚಾನಲ್ ಇರಲಿಲ್ಲ. ನಿನ್ನೆ ಮೊನ್ನೆ ಬಂದ ಹುಡುಗ ಅವ್ನಿಗೆ ಇಷ್ಟ ಬಂದಾಗೆ ಇಂಟರ್ವ್ಯೂಸ್ ಕೊಡ್ತಾ ಇದ್ದಾನೆ. ನಾನು ಅವ್ನು ನೋಡಬೇಕು sir, why want to see, ನೋಡಬೇಕು ಅಷ್ಟೇ ಅಂತ ಹೋಮ್ ಮಿನಿಸ್ಟರ್ ಹೇಳ್ತಾ ಇರ್ತಕ್ಕಂಥದ್ದು ಇದೇ ಒಂದು ಜಾಗದಲ್ಲಿ ವೀಕ್ಷಕರೇ. ಇರ್ತಕ್ಕಂಥದ್ದು ಇಲ್ಲಿ ಆರ್ಟಿಸ್ಟ್ ಎಲ್ಲ ಬಂದು ಎಲ್ಲ ಹೊರಗಡೆ ಸ್ವಲ್ಪ ಜನ ಮೇಕಪ್ ಮಾಡ್ಕೋತಾ ಇದ್ದಾರೆ. ಈಗ ನಮ್ಮ ಸರ್ನವರೇ ಡ್ರಾಯಿಂಗ್ ಮಾಡ್ತಾ ಇದ್ದಾರೆ. ನನ್ನ ಅಚ್ಚುಮೆಚ್ಚಿನ ಪ್ರೀತಿಯ ಸರ್ ಇವರು. ರಂಗೋಲಿ ಧಾರಾವಾಹಿಲಿ ತುಂಬಾ ಇಷ್ಟ ಆಗಿದ್ದು, ನೀನಾದೇನ ಆದ್ಮೇಲೆ ಮತ್ತೆ ಪುನಃ ಸಿಕ್ಕಿದ್ದಾರೆ. Thank you sir.
ನಮಸ್ತೆ.
ಹೇಗಿದ್ದೀರಾ ಸರ್? ಏನ್ ಸಮಾಚಾರ?
ಆರಾಮಾಗಿದ್ದೀರಿ, ನೀವು ಹೇಗಿದ್ದೀರಿ ಎಲ್ಲ?
ನಾವು ಚೆನ್ನಾಗಿದ್ದೀವಿ ಸರ್.
ತುಂಬಾ ನಿಮ್ಮ ವಾಹಿನಿ ಓಡ್ತಿದೆ, ಬಹಳಷ್ಟು ಜನ ವೀಕ್ಷಕರನ್ನ ಕಳಿಸಿದಿರಿ, ಆನಂದ ಆಗುತ್ತೆ.
ಹೌದು ಸರ್.
ಹಾರೈಕೆ ಇರಲಿ, ಶುಭ ಹಾರೈಕೆ ಇರಲಿ.
ನಮ್ಗೇನೋ ಒಂಥರ ಖುಷಿ ಸರ್. ಕಲೆನ ಕಲಾವಿದರನ್ನ ಮತ್ತೆ ಮರುಗಳಿಸೋದು ನನಗೆ ತುಂಬಾ ಇಷ್ಟ. ಹಾಗಾಗಿ ಎಲ್ಲೆಲ್ಲಿ ಶೂಟಿಂಗ್ ಆಗಿರುತ್ತೋ ಅದನ್ನ ಮತ್ತೆ ಮರುಗಳಿಸ್ತಾ ಇರ್ತೀನಿ. ಆ ಶೂಟಿಂಗ್ ಸ್ಪಾಟ್ನ ಕವರ್ ಮಾಡಿ ಫ್ರೇಮ್ ಟು ಫ್ರೇಮ್ ಮ್ಯಾಚ್ ಮಾಡಿ ಅದನ್ನ ತೋರಿಸ್ತಾ ಇರ್ತೀನಿ ಸರ್.
ಒಳ್ಳೇದು, ಒಳ್ಳೆ ಬೆಳವಣಿಗೆ, ಒಳ್ಳೇದೇ ಆಗಲಿ ಅಂತ ಹಾರೈಸ್ತೀನಿ. ನಿಮ್ಮ ಪ್ರೀತಿಯ ಪ್ರವೀಣ್ ರಬಕವಿ.
Thank you sir.
ಹಾಗೆ ನೋಡಿ ವೀಕ್ಷಕರೇ, ಇಲ್ಲೊಂದು ನಿಮಗೆ ಫ್ರೇಮ್ ಮ್ಯಾಚ್ ಆಗುತ್ತೆ. ಲೈಟಿಂಗ್ಸ್ ಎಲ್ಲ ಮಾಡಿ ಸಖತ್ತಾಗಿ ಡೆಕೋರೇಟ್ ಮಾಡಿದ್ದಾರೆ. ಸಿನಿಮಾ ಅಂತಂದ್ರೆ ತೆರೆ ಮೇಲೆ ಅದು ಹೇಗೆ ಇದ್ರೂ ಸೂಪರ್ ಆಗಿ ಸುಂದರವಾಗಿ ಕಾಣಿಸೋದು ನಮ್ಮ ಸಿನಿಮಾ ರಂಗದಲ್ಲಿರ್ತಕ್ಕಂಥದ್ದು. ಸಾಯಿ ಕುಮಾರ್ ಅವರು ಬಂದು ಫೈಟ್ ಮಾಡ್ತಾ ಇರ್ತಕ್ಕಂಥ ಒಂದು ಜಾಗ ಇದೇ ಒಂದು ಜಾಗ, ಕಲ್ಪನಾ ಸಿನಿಮಾದ ಒಂದು ಚಿತ್ರೀಕರಣ. ಇಲ್ಲಿ ನವಿಲೆಲ್ಲ ನಿಮಗೆ ಫ್ರೇಮ್ ಮ್ಯಾಚ್ ಆಗುತ್ತೆ ನೋಡಿ, ಮರ ಆ ಒಂದು ಚಿತ್ರ ಬಿಡಿಸಿರೋದೆಲ್ಲ ಇದೇ ಒಂದು ಜಾಗದಲ್ಲೇ ಈ ಒಂದು ಫೈಟ್ ಸೀನ್ ಆಗಿರತಕ್ಕಂಥದ್ದು. ಶೋಭರಾಜ್ ಅವರು ಸೋಫಾ ಮೇಲೆ ಕೂತಿರ್ತಾರೆ. ಇದು ಕ್ಷಣ ಕ್ಷಣ ಸಿನಿಮಾದ ಒಂದು ಚಿತ್ರೀಕರಣ. ನವಿಲು ಆ ಕ್ಯಾಮ್ರಾ ಎಲ್ಲ ಫಿಕ್ಸ್ ಮಾಡಿರ್ತಾರಲ್ಲ, ಅದನ್ನ ಅಬ್ಸರ್ವ್ ಮಾಡ್ತಾ ಇರ್ತಕ್ಕಂಥದ್ದು. ಆದಿತ್ಯ ಅವರು ಬಾಡಿಗಾರ್ಡ್ ಆಗಿ ಬಂದಿರ್ತಾರೆ, ಮಾಯಾ ಅವರು ಬಾಡಿಗಾರ್ಡ್ ಆಗಿ ಆ ಒಂದು ಸಿಚುವೇಶನ್ ಅಲ್ಲಿ ಈ ಒಂದು ಸೀನ್ನ ತೋರಿಸ್ತಾ ಇರ್ತಕ್ಕಂಥದ್ದು. ಇದು ಈ ಡಿಸೈನ್ ನೋಡಿದ್ರೆ ಗೊತ್ತಾಗುತ್ತೆ. ಈಗ ನಿನ್ನ ಜೊತೆ ನನ್ನ ಕತೆ ಆ ಒಂದು ಧಾರಾವಾಹಿನಲ್ಲಿ ಇದೇ ಮನೆ ಶೂಟ್ ಆಗ್ತಾ ಇರ್ತಕ್ಕಂಥದ್ದು. ಕೆಲವು ವೀಕ್ಷಕರು ನೋಡಿದಾಗ ಅವ್ರಿಗೆ ಗೊತ್ತಾಗಿರುತ್ತೆ. ನೋಡಿ, ಈ ಒಂದು ಜಾಗದಲ್ಲಿ ಶೋಭರಾಜ್ ಅವರು ಸೋಫಾ ಮೇಲೆ ಕೂತಿರ್ತಾರೆ. ಈ ಗೊಂಬೆ ಮೇಲ್ಗಡೆ ಕಣ್ಣಲ್ಲಿ ಒಂದು ಕ್ಯಾಮ್ರಾನ ಫಿಕ್ಸ್ ಮಾಡಿರ್ತಾರೆ. ಕ್ಷಣ ಕ್ಷಣ ಚಿತ್ರದ ಒಂದು ದೃಶ್ಯ ಇದು. ಎಂಟ್ರಿ ಆಗ್ತಾ ಇದ್ದಂಗೆನೆ ಇರ್ತಕ್ಕಂಥ ಒಂದು ಹಾಲು, ಸೋಫಾ ಸೆಟ್ಟು, ಸ್ವಿಮ್ಮಿಂಗ್ದು ಇದೆಲ್ಲ ನಿಮಗೆ ಕಾಣಿಸುತ್ತೆ. ನಾನು ಯಾವುದಾದ್ರೂ ಸಿನಿಮಾದು ಫ್ರೇಮ್ಗಳನ್ನ ಬಿಟ್ಟಿದ್ರೆ ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಇದು ಹೊರಭಾಗ ಇರತಕ್ಕಂಥದ್ದು. ಎಂಟ್ರಿ ಆಗ್ಬೇಕಾದ್ರೆ ಸಾಯಿ ಕುಮಾರ್ ಅವರು ಫೈಟ್ ಮಾಡಿ ಒಳಗಡೆ ಹೋಗ್ತಾ ಇರ್ತಕ್ಕಂಥದ್ದು ಈ ಒಂದು ಜಾಗದಲ್ಲಿ ವೀಕ್ಷಕರೇ. ಈ ಒಂದು ದೃಶ್ಯ ಬಂದು ಕ್ಷಣ ಕ್ಷಣ ಚಿತ್ರದ ಒಂದು ದೃಶ್ಯ. ದಿಲೀಪ್ ರಾಜ್ ಸರ್ ಬಂದು ಕಾರ್ನ ನಿಲ್ಲಿಸಿ ಹೋಗ್ತಾ ಇರ್ತಕ್ಕಂಥದ್ದು ಈ ಒಂದು ಆ್ಯಂಗಲ್ನಲ್ಲಿ ಶೂಟ್ ಮಾಡಿದ್ದಾರೆ.
ನೋಡಿ, ಇವರೆಲ್ಲ ನಮ್ಮ ಸೀರಿಯಲ್ನ ತಂಡದವರು ಎಲ್ಲರೂ ಒಳಗಡೆ ಶೂಟಿಂಗ್ ನಡೀತಾ ಇರ್ತು. ನಾವು ಹೊರಗಡೆ ಎಲ್ಲ ಇದೆಲ್ಲ ಕೂತ್ಕೊಂಡು ವಿಡಿಯೋ ನೀಟಾಗಿ ಮಾಡ್ತಾ ಇದ್ದೀನಿ ನೋಡಿ. ಆ ಕಡೆನೂ ತುಂಬ ಸ್ಪೇಸ್ ಇದೆ ವೀಕ್ಷಕರೇ. ಇದಿಷ್ಟು ಇವತ್ತಿನ ಒಂದು ವಿಡಿಯೋ ಆಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಕೊನೆಯಲ್ಲಿ ಲೈಕ್ ಮಾಡಿ. ಹಾಗೆ ಫಸ್ಟ್ ಟೈಮ್ ಯಾರಾದರೂ ನಮ್ಮ Kalaranga TV YouTube channel ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ಸಿನಿಮಾದಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ take care, bye, thank you all, love you all ವೀಕ್ಷಕರೇ. ತುಂಬ ತುಂಬ ಖುಷಿ ಆಯಿತು ಈ ಒಂದು ವಿಡಿಯೋ ಮಾಡಿ. Thank you, thank you all.
ಕಟ್ಟುನಿಟ್ಟು ಕಾಕಿ ತೊಟ್ಟು ರಾಜನಂತೆ ಮೀಸೆ ಬಿಟ್ಟು ಪಾಪಿ ಜುಟ್ಟು ಕಟ್ಟು ಮಾಡೋ ಕೆಂಪೇಗೌಡರೇ.